ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಭಾರತದಲ್ಲಿ ಗೂಳಿಗಳನ್ನು ಬಲ, ಪವರ್, ಶಕ್ತಿಗೆ ಹೋಲಿಸ್ತೀವಿ. ಬೆಂಗಳೂರು ಬುಲ್ಸ್ ಅಂತ ಕಬಡ್ಡಿ ಟೀಮೇ ನೀವು ಕೇಳಿದ್ವಾ? ಗೂಳಿಗಳಂದರೆ ನಮ್ಮ ದೇಶದಲ್ಲಿ ಅಷ್ಟೊಂದು ಮರ್ಯಾದೆ ಇದೆ. ಆದರೆ ಈಗ ಸಮಸ್ತ ಭಾರತದ ಗೂಳಿಗಳು ತಲೆ ತಗ್ಗಿಸುವಂಥ ಕೆಲಸವನ್ನು ಭಾರತ ಸರ್ಕಾರ ಮಾಡಿಬಿಟ್ಟಿದೆ. ಬೀದಿ ಬೀದಿಗೂ ನಮ್ಮಲ್ಲಿ ಗೂಳಿಗಳು ಖಾಲಿ ಬಿದ್ದಿದ್ರು ಕೂಡ ನೋಡ್ರೋ ಹೋರಿ ಹೋರಿ ಥರ ಓಡಾಡ್ತಾ ಇದ್ದಾನೆ ಅವನು ಅಂತ ಮನುಷ್ಯರಿಗೂ ಕೂಡ ನೀವು ಹೇಳೋದು ಕೇಳಿದ್ದೀರಾ. ಸೊ ನಮ್ಮ ದೇಶದಲ್ಲಿ ಇಷ್ಟೊಂದು ಗೂಳಿಗಳು ಓಡಾಡ್ತಾ ಇದ್ರು ಕೂಡ, ಮನುಷ್ಯರಲ್ಲ, ರಿಯಲ್ ಗೂಳಿಗಳ ಬಗ್ಗೆ ಹೇಳ್ತಾ ಇದೀವಿ ನಾವು. ಗೂಳಿಗಳ ಥರ ಓಡಾಡ್ತಿರೋ ಗಂಡು ಹುಡುಗರ ಬಗ್ಗೆ ಅಲ್ಲ, ರಿಯಲ್ ಗೂಳಿಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಓಡಾಡ್ತಾ ಇದ್ರು ಕೂಡ ಬ್ರೆಜಿಲ್ನ ಗೂಳಿಗಳಿಂದ ವೀರ್ಯವನ್ನು ತರಿಸ್ಕೊಳ್ತಾ ಇದ್ದಾರೆ ಭಾರತದವರು. ಭಾರತದ ಹಸುಗಳಿಗೆ ಬ್ರೆಜಿಲ್ ಗಂಡು ದನಗಳು, ಈ ಗೂಳಿಗಳು ವೀರ್ಯ ದಾನ ಮಾಡ್ತಿವೆ. ಇದರಿಂದ ಭಾರತದ ಗೂಳಿಗಳೆಲ್ಲ ಏನು ಜೀವನ ಆಗೋಯ್ತು ನಮ್ಮದು ಅಂತ ತಲೆ ಕೆಡಿಸ್ಕೊಂಡಿದ್ದಾವೀಗ. ಹಾಗಾದರೆ ಸರ್ಕಾರ ಹೀಗೆ ಯಾಕೆ ಮಾಡ್ತಿದೆ? ನಮ್ಮಲ್ಲಿ ಅಷ್ಟು ದಷ್ಟಪುಷ್ಟವಾಗಿ ಗಟ್ಟಿಮುಟ್ಟಾಗಿ ಓಡಾಡ್ತಿರೋ ಗೂಳಿಗಳು, ದನಗಳಲ್ಲಿನ ಗಂಡು ಹುಡುಗರು, ಅವರಲ್ಲಿ ಏನು ಕಮ್ಮಿ ಆಗಿತ್ತು ಅಂಥದ್ದು? ಬ್ರೆಜಿಲ್ ಗೂಳಿಗಳಲ್ಲಿ ಅಂಥದ್ದೇನು ಸ್ಪೆಷಲ್ ಆಗಿದೆ? ಹೀಗಾಗಿ ಭಾರತ ಈ ಪ್ರಾಜೆಕ್ಟ್ಗೆ ಕೈ ಹಾಕಿರೋದಾದರೂ ಯಾಕೆ? ಅದನ್ನು ಬಯಲು ಮಾಡೋ ಮೂಲಕ ನಮ್ಮ ಗೂಳಿಗಳನ್ನು ಸ್ವಲ್ಪನಾದರೂ ಸಂತೈಸೋ ಕೆಲಸವನ್ನು ಈ ವಿಡಿಯೋದಲ್ಲಿ ಮಾಡೋಣ. ಬ್ರೆಜಿಲ್ನಿಂದ ಗೂಳಿಗಳ ವೀರ್ಯವನ್ನು ಡ್ರಮ್ಗಟ್ಟಲೆ ತರುವಂತಹ ವಿಚಾರದಲ್ಲಿ ಭಾರತದಲ್ಲಿರೋ ಬ್ರೆಜಿಲ್ ರಾಯಭಾರ ಕಚೇರಿ ಇದನ್ನು ಅನೌನ್ಸ್ ಮಾಡಿದೆ. ಅಲ್ಲಿಂದ 40,000 ಡೋಸ್ ಗೂಳಿಗಳ ವೀರ್ಯವನ್ನು ತೆಗೆದು ಭಾರತಕ್ಕೆ ತರ್ತಾ ಇದ್ದಾರೆ, ತಂದಿದ್ದಾರೆ. ಸರ್ಕಾರಿ ಒಡೆತನದ ಸಹಕಾರಿ ಸಂಸ್ಥೆ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್ ಅಥವಾ NDDB ಈ ಕೆಲಸ ಮಾಡಿದೆ. ನಮ್ಮಲ್ಲಿ ನಂದಿನಿ ಬ್ರ್ಯಾಂಡ್ ಥರ NDDB ಉತ್ತರ ಭಾರತದಲ್ಲಿ ಮದರ್ ಡೈರಿ ನಡೆಸುತ್ತೆ. ಇದೇ NDDB ಇದೀಗ ಭಾರತದಲ್ಲಿರೋ ದೇಶಿ ಬ್ರೀಡ್ಗಳಿಗಾಗಿ ವೀರ್ಯ ಆಮದು ಮಾಡ್ತಾ ಇದೆ. ಸುಮಾರು 3-4 ವರ್ಷಗಳಿಂದ ಈ ವಿಚಾರ ಚರ್ಚೆಯಲ್ಲಿತ್ತು. ಈಗ ಜನವರಿಯಲ್ಲಿ ಈ ಆಮದು ಪ್ರಕ್ರಿಯೆ ನಡೆದಿದೆ ಅಂತ ಹೇಳಲಾಗ್ತಿದೆ. ಭ್ರೂಣ ವರ್ಗಾವಣೆ ಬಗ್ಗೆ ಕೂಡ ಮಾತುಕತೆ ನಡೆಸಲಾಗಿದೆ. ಹಾಗಿದ್ರೆ ಸರ್ಕಾರ ಯಾಕೆ ಈ ಕೆಲಸ ಮಾಡ್ತಾ ಇದೆ? ಹಾಲು ಉತ್ಪಾದನೆಯಲ್ಲಿ ನಾವು ವೀಕ್ ಇದೀವಾ ಅಂತ ನೋಡೋದಾದ್ರೆ ಸ್ನೇಹಿತರೆ, ಭಾರತದಲ್ಲಿ 40ಕ್ಕೂ ಅಧಿಕ ದೇಸಿ ಹಸುಗಳ ತಳಿ ಅಥವಾ ಬ್ರೀಡ್ಗಳಿವೆ. ಅಮೃತ್ ಮಹಲ್, Ghir, ಅಲಂಬಾಡಿ ಹಾಗೂ ಕರ್ನಾಟಕದ ಹಳ್ಳಿಕಾರ ತಳಿಗಳು ನೀವೆಲ್ಲ ಕೇಳಿರ್ತೀರಾ. ಭಾರತದ ಒರಿಜಿನಲ್ ತಳಿಗಳು ಹಾಲಿನ ಕ್ವಾಲಿಟಿಗೆ ಫೇಮಸ್. ಆದರೆ ಹಾಲು ಉತ್ಪಾದನೆಯ ಪ್ರಮಾಣ ಕಮ್ಮಿ.
ಹೀಗಾಗಿ ಭಾರತದಲ್ಲಿ ಜೆರ್ಸಿಯಂತಹ ಮಿಕ್ಸ್ಡ್ ಬ್ರೀಡ್ಗಳ ಸಾಕಾಣಿಕೆ ಜಾಸ್ತಿ ಆಗ್ತಾ ಇದೆ. ದೇಸಿ ತಳಿಗಳು ದಿನಕ್ಕೆ 5-6 ಲೀಟರ್ ಹಾಲು ಕೊಟ್ಟರೆ, ಮಿಶ್ರ ತಳಿಯ ಹಸುಗಳು ದಿನಕ್ಕೆ 10ರಿಂದ 20 ಲೀಟರ್ ಹಾಲು ಕೊಡ್ತವೆ. ಆದರೆ ಹಾಲು ಉತ್ಪಾದನೆ ವಿಚಾರದಲ್ಲಿ ಭಾರತ ವಿಶ್ವದಲ್ಲೇ ನಂಬರ್ 1 ಸ್ಥಾನದಲ್ಲಿದೆ. 2023ರ ಆರ್ಥಿಕ ವರ್ಷದಲ್ಲಿ 23 ಕೋಟಿ ಟನ್ಗಳಷ್ಟು ಹಾಲು ಉತ್ಪಾದನೆ ಮಾಡಿದೆ. ಇದು ಕಳೆದ ವರ್ಷಕ್ಕಿಂತ 3.8% ಜಾಸ್ತಿ. 2019ಕ್ಕೆ ಹೋಲಿಸಿದರೆ 22.8% ಜಾಸ್ತಿ. ಜಗತ್ತಿನ 24% ಹಾಲು ಉತ್ಪಾದನೆ ಭಾರತದಲ್ಲೇ ಆಗುತ್ತೆ. ನಂತರ ಸ್ಥಾನದಲ್ಲಿ ಅಮೆರಿಕ ಇದೆ, ಭಾರತಕ್ಕೆ ಕಾಂಪಿಟೇಷನ್ ಕೊಡ್ತಾ ಇದೆ. ಅಮೆರಿಕದಲ್ಲಿ ಜನಸಂಖ್ಯೆ ಬೇಡಿಕೆ ಅಷ್ಟಾಗಿ ಇಲ್ಲ ಅಂದ್ರೂ ಅಲ್ಲಿನ HF ಅಥವಾ ಹಾಲ್ಸ್ಟೀನ್ ಫ್ರೇಸಿಯನ್ ಬ್ರೀಡ್ನಿಂದಾಗಿ ಹಾಲು ಉತ್ಪಾದನೆ ಜಾಸ್ತಿ ಇದೆ. ಭಾರತದಲ್ಲೂ ಇತ್ತೀಚೆಗೆ HF ಹಸುಗಳು ರಾಜ್ಯಭಾರ ಮಾಡ್ತಿವೆ. ಇದರ ಬಗ್ಗೆ ಆಮೇಲೆ ನೋಡೋಣ ನಾವೀಗ. ಹಾಲು ಉತ್ಪಾದನೆಯಲ್ಲಿ ಭಾರತ ನಂಬರ್ 1 ದೇಶ ಆಗಿದ್ರೂ ಅಷ್ಟು ಹಾಲನ್ನು ಭಾರತವೇ ಕುಡಿಯುತ್ತೆ. ಆದರೆ ನಾವು ಉತ್ಪಾದನೆ ಮಾಡೋ ಹಾಲು ನಾವು ಬಳಸೋ ಹಾಲಿಗೆ ಸಮ ಇದೆ. ಆದರೆ ಸರ್ಕಾರ ಭಾರತ ಹಾಲು ರಫ್ತು ಮಾಡೋ ದೇಶ ಆಗಬೇಕು ಅನ್ನೋ ಗುರಿಯನ್ನು ಇಟ್ಕೊಂಡಿದೆ. ಹೀಗಾಗಿ ಈಗ ಉತ್ಪಾದನೆ ಆಗ್ತಿರೋ 23 ಕೋಟಿ ಟನ್ ಹಾಲನ್ನು 2034 ಅನ್ನುವಷ್ಟರಲ್ಲಿ 33 ಕೋಟಿ ಟನ್ಗೆ ಏರಿಕೆ ಮಾಡಬೇಕು ಅಂತ ಅಂದ್ಕೊಂಡಿದೆ. ಇದಕ್ಕೆ ಭಾರತದ ಹಸುಗಳು ಕೊಡೋ ಹಾಲು ಸಾಕಾಗಲ್ಲ. ಯಾಕಂದರೆ ಭಾರತದ ಹಸುಗಳು ಹೆಚ್ಚಂದರೆ 7ರಿಂದ 8 ಲೀಟರ್ ಹಾಲು ಕೊಡ್ತವೆ. ಮಿಕ್ಸ್ಡ್ ಬ್ರೀಡ್ಗಳು 10ರಿಂದ 20 ಲೀಟರ್ ಹಾಲು ಕೊಡ್ತವೆ. ಆದರೆ ಬ್ರೆಜಿಲ್ ಹಸುಗಳು ದಿನಕ್ಕೆ 40 ಲೀಟರ್ ಹಾಲು ಕೊಡ್ತವೆ. ಹೀಗಾಗಿ ಭಾರತ ಅಲ್ಲಿನ ಗೂಳಿಗಳಿಂದ ವೀರ್ಯ ತರಿಸ್ಕೊಳ್ತಾ ಇದೆ. ಆದರೆ ಭಾರತ ಈಗ ಆಮದು ಮಾಡ್ಕೊಳ್ತಿರೋದು ಬೇರೆ ಯಾವುದೋ ವಿದೇಶಿ ತಳಿಯ ಗೂಳಿಯ ವೀರ್ಯಗಳನ್ನಲ್ಲ, ಬದಲಾಗಿ ಭಾರತದ್ದೇ ಆದ Ghir ತಳಿಯ ಗೂಳಿಯ ವೀರ್ಯವನ್ನು. Ghir ಮೂಲತಃ ಗುಜರಾತ್ನ ತಳಿ. ಏಷ್ಯಾಟಿಕ್ ಸಿಂಹಗಳು ಕಂಡುಬರೋ Ghir ನ್ಯಾಷನಲ್ ಪಾರ್ಕ್ ಇದೆಯಲ್ಲ, ಅದೇ ಜಿಲ್ಲೆಯಿಂದ ಇದಕ್ಕೆ Ghir ಅನ್ನೋ ಹೆಸರು ಬಂದಿದೆ. ಉದ್ದನೆಯ ಕಿವಿ, ಮೈ ಮೇಲೆ ಬೇರೆ ಬೇರೆ ಬಣ್ಣಗಳ ಚುಕ್ಕಿ ಎಲ್ಲ ಇರುತ್ತೆ. ಭಾರತದಲ್ಲಿರೋ Ghir ಹಸು ದಿನಕ್ಕೆ 6ರಿಂದ 10 ಲೀಟರ್ ಹಾಲು ಕೊಡುತ್ತೆ. ಇದೇ Ghir ಹಸು ದಕ್ಷಿಣ ಅಮೆರಿಕದ ಬ್ರೆಜಿಲ್ನಲ್ಲಿದೆ. 18ನೇ ಶತಮಾನದಲ್ಲಿ ಭಾವ್ನಗರ್ನ ಮಹಾರಾಜ ಬ್ರೆಜಿಲ್ಗೆ ಈ ತಳಿಯ ಹಸುವನ್ನು ಗಿಫ್ಟ್ ಆಗಿ ಕೊಟ್ಟಿದ್ರು. ಆಗಿನ ಕಾಲದ Ghir ಹಸುಗಳು ಸಿಕ್ಕಾಪಟ್ಟೆ ಹಾಲು ಕೊಡ್ತಾ ಇದ್ವು. ದಕ್ಷಿಣ ಅಮೆರಿಕದ ವೆದರ್ನಿಂದ ಇನ್ನಷ್ಟು ಜಾಸ್ತಿ ಕೊಡೋಕೆ ಶುರು ಮಾಡಿದ್ವು. ಬ್ರೆಜಿಲ್ ಆ ಮೂಲ ತಳಿಗಳನ್ನು ಹಾಗೆ ಉಳಿಸ್ಕೊಂಡಿದೆ. ಹೀಗಾಗಿ ಬ್ರೆಜಿಲಿಯನ್ Ghir ಹಸುಗಳು ದಿನಕ್ಕೆ 40 ಲೀಟರ್ನಷ್ಟು ಹಾಲು ಕೊಡ್ತವೆ. ಅಲ್ಲಿನ ಆವರೇಜೇ 20ರಿಂದ 22 ಲೀಟರ್ ಇದೆ. ಆದರೆ ಭಾರತದಲ್ಲಿ ಮಾತ್ರ ಕ್ರಾಸ್ ಬ್ರೀಡಿಂಗ್ ಮಾಡಿ ಮಾಡಿ ಜರ್ಸಿ ಅಂತ ಹಸುಗಳ ಮೇಲೆ ಡಿಪೆಂಡ್ ಆಗಿ ನಮ್ಮದೇ ಮೂಲ ತಳಿಯನ್ನು ಹಾಳು ಮಾಡ್ಕೊಂಡಿದ್ದೀವಿ. ಬ್ರಿಟನ್ನ ಜರ್ಸಿ ಹಸುಗಳು 20 ಲೀಟರ್ ಹಾಲು ಕೊಡ್ತಾ ಇದ್ವು. ಆದರೆ ಭಾರತದ ಹಸುಗಳ ಜೊತೆ ಕ್ರಾಸ್ ಬ್ರೀಡ್ ಮಾಡಿದಾಗ ದಿನಕ್ಕೆ 8-10 ಲೀಟರ್ಗೆ ಇಳಿದು ಬಿಟ್ಟಿದೆ ಅದು ಪ್ರಮಾಣ.
ಹೀಗಾಗಿ NDDB ಕೈಗೊಂಡಿರೋ ರಿಸರ್ಚ್ ಅಡಿಯಲ್ಲಿ ದೇಸಿ Ghir ಹಸುಗಳಿಗೆ ಬ್ರೆಜಿಲ್ Ghir ಗೂಳಿಯ ವೀರ್ಯ ಬಳಸಿ ಬ್ರೆಜಿಲ್ ಜೀನ್ಗಳಿರೋ ಕರುಗಳನ್ನು ಪಡೆಯೋ ಪ್ಲಾನ್ ಮಾಡಲಾಗಿದೆ. ಅಲ್ಲದೆ ಈ ನೆಕ್ಸ್ಟ್ ಜನ್ರೇಷನ್ನ ಕರುಗಳು ಮುಂದೆ 80 ಲೀಟರ್ವರೆಗೆ ಹಾಲು ಕೊಡ್ತವೆ ಅಂತ ನಂಬಲಾಗಿದೆ. ಹಾಗಂತ ಈ ಒಪ್ಪಂದದ ಬಗ್ಗೆ ರಿಯಾಕ್ಟ್ ಮಾಡಿದ ಬ್ರೆಜಿಲ್ ಹೈ ಕಮಿಷನರ್ ಹೇಳಿದ್ದಾರೆ. ಅಂದಹಾಗೆ NDDB 2017ರಲ್ಲೇ ಈ ಇಂಪೋರ್ಟ್ಗೆ ಕೈ ಹಾಕಿತ್ತು. ಆದರೆ ದೇಸಿ ತಳಿಗಳನ್ನು ಹಾಳು ಮಾಡ್ತಿದ್ದೀರಾ ಅಂತ ಭಾರತದ ಹಸು ಸಾಗಾಣಿಕೆದಾರರು ಭಾರಿ ಪ್ರತಿರೋಧ ತೋರಿದ್ರು. ಹೀಗಾಗಿ 4 ವರ್ಷಗಳ ಕಾಲ ಈ ಪ್ರಾಜೆಕ್ಟ್ ಲೇಟ್ ಆಯಿತು. ಅಂದಹಾಗೆ ಭಾರತ ಮತ್ತು ಬ್ರೆಜಿಲ್ ಒಳ್ಳೆಯ ಸಂಬಂಧ ಹೊಂದಿವೆ. ದ್ವಿಪಕ್ಷೀಯ ಸಂಬಂಧದ ಜೊತೆಗೆ BRICS, basic, G20, G4, IBSA, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ಇಲ್ಲೆಲ್ಲ ಫ್ರೆಂಡ್ಸ್ ಆಗಿದ್ದಾರೆ. ಉಭಯ ದೇಶಗಳ ನಡುವೆ ದ್ವಿಪಕ್ಷೀಯ ವ್ಯಾಪಾರ ಸದ್ಯ $15.2 ಬಿಲಿಯನ್, ಅಂದರೆ ಸುಮಾರು 1.26 ಲಕ್ಷ ಕೋಟಿ ಮೌಲ್ಯದ್ದಿದೆ. 2030ಕ್ಕೆ ಇದನ್ನು $50 ಬಿಲಿಯನ್ ಏರಿಸೋ ಟಾರ್ಗೆಟ್ ಇಟ್ಕೊಂಡಿದ್ದಾರೆ. 2008ರಲ್ಲಿ ಎರಡೂ ದೇಶಗಳು MOUಗೆ ಸೈನ್ ಹಾಕಿದ್ವು. ಇದರಲ್ಲಿ ಹೈನುಗಾರಿಕೆ ಅಭಿವೃದ್ಧಿ ಮುಖ್ಯ ಕ್ಷೇತ್ರ ಆಗಿತ್ತು. ಇದರ ಅಡಿಯಲ್ಲೇ ಬ್ರೆಜಿಲ್ನ ಕೃಷಿ ಆಹಾರ ಇಲಾಖೆ ಹಾಗೂ ಭಾರತದ ಹೈನುಗಾರಿಕೆ ಇಲಾಖೆ ನಡುವೆ ಒಪ್ಪಂದ ಇದೆ. ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನೆಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaaದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.